Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಸೊ ಇವತ್ತು ಮಾರ್ನಿಂಗ್ Vlog ಶುರು ಮಾಡ್ಕೊಂಡೀನಿ. ಮಾಮೂಲಿ ಮನೆ ಕ್ಲೀನಿಂಗ್ ಅದೆಲ್ಲ ವಿಡಿಯೋ ಶೇರ್ ಮಾಡೋಕ್ಕೆ ಹೋಗಲ್ಲ, ಎಲ್ಲ ಹೆಣ್ಮಕ್ಳು ಮಾಡೋ ಕೆಲಸನೇ. ಸ್ನಾನ ಪೂಜೆ ಆಯಿತು. ಇದು ಧೂಪ ಹಾಕಿನೆಲ್ಲ ಸಿಕ್ಕಾಪಟ್ಟಿ ಹೊಗೆ ಬರತೈತಿ, ಹಂಗಾಗಿ ನೋಡ್ಬೋದು ವೈಬ್ ಹೆಂಗೈತಂತ. ಬೆಳಗ್ಗೆ ಆಲ್ಮೋಸ್ಟ್ 7 ಗಂಟೆನಷ್ಟಿಗೆ ಪೂಜೆನೂ ಆಗ್ತೈತಿ. ಈಗ ಹಸ್ಬೆಂಡಿಗೆ ಲಂಚ್ ಬಾಕ್ಸ್ ರೆಡಿ ಮಾಡತ್ತಿದ್ದೆ, ಹಾಗೆ ವ್ಲಾಗು ಶುರು ಮಾಡ್ಕೊಂಡ್ರಾಯ್ತು ಅಂತ Vlog ಶುರು ಮಾಡ್ಕೊಂಡಿನಿ. ಸೊ ಬರೀ ಇವತ್ತಿನ Vlog, ಇವತ್ತಿನ ರೂಟೀನ್ ಎಷ್ಟು ಸದ್ಯನೋ ಶೇರ್ ಮಾಡ್ತೀನಿ ಅಂತ, ಹೆಂಗೆ ಹೋಗ್ತೈತಿ ಏನಂತ ನನಗೂ ಗೊತ್ತಿಲ್ಲ, ಎಷ್ಟಾಗ್ತೈತಿ ಅಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂತ ಹೋಗ್ತೀನಿ. ಆಮೇಲೆ ಹೊಸಬ್ರು ನೋಡತ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಎಂಡೋರ್ಗು ನೋಡಿ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ವಿಡಿಯೋನ ಶೇರ್ ಮಾಡಿರಿ. ಭಾಳ ಜನ ಹೊಸಬ್ರು ಬರ್ತೀರಿ, ಆದ್ರೆ ಲೈಕು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಯಾವುದೇ ರೀತಿ ಅಮೌಂಟ್ ಕಟ್ಟಾಗಲ್ಲ ಲೈಕ್ ಮತ್ತು ಲೈಕ್ ಕೊಡೋಕೆ, ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ. ಆರಾಮಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೋದು, ದುಡ್ಡಂತೂ ಕಟ್ಟಾಗಲ್ಲ. ಓಕೆ, Vlog ತಡ ಮಾಡದೆ ಶುರು ಮಾಡೋಣ ಅಂತ.
ಅಲ್ಲಿಂದ
ಈಗ ನಾನು ಪೂಜೆನೂ ಮುಗಿಸೀನಿ. ಇನ್ನು ರೊಟ್ಟಿ ಮಾಡ್ಬೇಕು ಇವತ್ತು. ನಾನು ಇಂಟ್ರೆಸ್ಟ್ ಬಂತಂತಂದ್ರೆ ಕಂಟಿನ್ಯೂ 2 days 3 days ರೊಟ್ಟಿ ಮಾಡಿಬಿಡ್ತೀನಿ, ಇಲ್ಲ ಅಂದ್ರೆ ಚಪಾತಿ ಬೇರೆ ಅಡುಗೆನೇ ಪ್ರಿಪೇರ್ ಮಾಡ್ತೀನಿ ಲಂಚ್ ಬಾಕ್ಸ್ಗೆ. ಈಗ ರೊಟ್ಟಿ ಮತ್ತು ಚೌಳಿಕಾಯಿ ಪಲ್ಯ ಇಷ್ಟು ಪ್ಲ್ಯಾನ್ ಐತಿ. ಇನ್ನು ತರಕಾರಿ ಒಂದಿಷ್ಟು ಖಾಲಿ ಆಗೈತಿ, ಹಂಗಾಗಿ ನಾನು ಬಾಕ್ಸ್ಗಳೆಲ್ಲ ತೊಳೆದಿಟ್ಟಿನಿ. ಈಗ ಆರ್ಡ್ರ್ ಹಾಕಿನಿ, ಬರ್ತೈತಿ ತರಕಾರಿ, ಸ್ವಲ್ಪ ರೇಷನ್ ಆರ್ಡ್ರ್ ಹಾಕಿನಿ. ಬಂದಮೇಲೆ ಅವೆಲ್ಲ ಜೋಡಿಸಿ ಇಡಬೇಕು. ಇನ್ನೂ ಸ್ವಲ್ಪ ಗ್ಯಾಸಿನ ಕಟ್ಟೆ ನಾನು ಸರಿ ಮಾಡ್ಕೋಬೇಕು, ಜೋಡಿಸಿಲ್ಲ, ಇನ್ನು ಒಂದು ಸ್ವಲ್ಪ ಟೈಮ್ ತಗೊಳ್ತೈತಿ. ಜೋಡಿಸಿ ನೀಟಾಗಿ ರೆಡಿ ಮಾಡಬೇಕು ಗ್ಯಾಸಿನ ಕಟ್ಟಿನೂ. ನನಗೆ ಪ್ಲೇಟ್ಸು ಪದೇ ಪದೇ ಇಲ್ಲಿ ಇದ್ರಾಗೆ ತೊಗೊಳಕ್ಕಾಗಲ್ಲ, ಹಂಗಾಗಿ ಇಲ್ಲಿ ಮ್ಯಾಲಿಟ್ಟಿನಿ ಗ್ಯಾಸಿನ ಕಟ್ಟೆ ಮೇಲೆ. ಏನಾಯ್ತು? ಹಾಯ್ ಮಾಡ್ರಿ, ಭಾಳ ದಿನ ಆಯಿತು.
ಬೇಡ, ಸರಿ.
ಹಾಯ್ ಮಾಡ್ರಿ.
ಸರಿ.
ಎಲ್ಲರೂ ಹಸ್ಬೆಂಡ್ನ ಕೇಳ್ತೀರಿ, ಮಿಸ್ ಮಾಡ್ಕೋತೀನಿ ಅಂತೀರಿ, ಆದ್ರೆ ಅವರೇ ನಿಮ್ಮನ್ನು ಮಿಸ್ ಮಾಡ್ಕೊಳ್ಳಲ್ಲ. ಒಂದು ಹಾಯ್ ಮಾಡೋಕ್ಕೂ ಕಂಜಸ್ತಾನ. ಹಾಯ್ ಮಾಡ್ರಿ, ಜಸ್ಟ್ ಹಿಂಗೆ ಹಾಯ್ ಮಾಡ್ರಿ.
ಹೇಳಿದಿಲ್ಲ ಕಂಜಸ್ತಾನ ಅಂತ ಹೇಳಿ.
ನಿಮ್ಮನ್ನೆಲ್ಲ ಇಷ್ಟಪಡ್ತಾರಲ್ಲ, ನೀವು ನೋಡಿದ್ರೆ ಹಿಂಗೆ ಮಾಡಿದ್ರೆ ಹಿಂಗೆ.
ಈಗ ನಾನು ಪಲ್ಯ ರೆಡಿ ಮಾಡಿ ರೊಟ್ಟಿ ಮಾಡಿ ಹಸ್ಬೆಂಡಿಗೆ ಲಂಚ್ ಬಾಕ್ಸ್ ಕೊಟ್ಟು ಕಳಿಸ್ದೆ. ಯಾಕಂದ್ರೆ ನಾನು ಇಲ್ಲಿ ವಿಡಿಯೋ ಮಾಡ್ಕೊತ ನಿಂತೆ ಅಂದ್ರೆ ಅವ್ರು ಫುಲ್ ಅರ್ಜೆಂಟ್ ಒಳಗೆ ಇರ್ತಾರೆ. ಸೊ ಎರಡೂ ಕೆಲಸ ಕಂಪ್ಲೀಟ್ ಆಗಲ್ಲ ಅಂತೇಳಿ ಫಸ್ಟ್ ಅವ್ರದ್ದು ಮುಗಿಸಿ ಆಫೀಸಿಗೆ ಕಳಿಸಿ ಈಗ ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ. ಪಲ್ಯ ಇದು ಭಾಳ ಸಲ ಶೇರ್ ಮಾಡೇನಿ Recipe, ಮತ್ತೊಂದು ಸಲ ಶೇರ್ ಮಾಡ್ಬೇಕಂತ ಅಂದ್ಕೊಂಡೆ. ಅವರಿಗೆ ಬಾಕ್ಸ್ಗೆ ಹಾಕಿ ಕಳಿಸಿ ಮಧ್ಯಾಹ್ನ ನನಗೆ ಎಷ್ಟು ಬೇಕಲ್ಲ ಅಷ್ಟೇ ಇಟ್ಕೊಂಡಿರ್ತೀನಿ. ಒಂದೇ ಟೈಮ್ ಯಾವುದೇ ಇದ್ದರೂ. ಆಮೇಲೆ ಬಿಸಿದೇನಾದರೂ ಮಾಡ್ತೀನಿ ನೈಟು ಅವ್ರಿಗೆ ಬೇಕಾದ್ರೆ. ಹಾಗಾಗಿ ನಾನು ಎಷ್ಟು ಬೇಕು ಮಧ್ಯಾಹ್ನ ಅಷ್ಟು ಮಾಡಿರ್ತೀನಿ. ಇಲ್ಲಿ ರೊಟ್ಟಿನೂ ರೆಡಿ ಆಯಿತು. ರೊಟ್ಟಿ ಮತ್ತು ಚೌಳಿಕಾಯಿ ಪಲ್ಯ. ಇದೊಂದು ಉತ್ತರ ಕರ್ನಾಟಕದ ಎಮೋಷ್ನಲ್ ಫುಡ್ ಅಂತಲೇ ಹೇಳ್ಬೋದು. ಅಷ್ಟು ಇಷ್ಟ ಎಲ್ಲರಿಗೂ. ಇಲ್ಲಿ ಫ್ರೂಟ್ಸ್ ಕಟ್ ಮಾಡಿ ಇಟ್ಬಿಟ್ಟಿರ್ತೀನಿ. ಸೊ ಈ ರೀತಿ ಕಟ್ ಮಾಡಿ ಇಟ್ಟಿರ್ತೀನಿ. ಇದನ್ನು ಕೊಟ್ಟು ಕಳಿಸಿದೆ. ಇಲ್ಲಿ ಇನ್ನೂ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿಲ್ಲ. ಆಮೇಲೆ ಈ ಕೆಂಪು ಚಟ್ನಿ Recipe ನೂ ಶೇರ್ ಮಾಡೀನಿ, ನೋಡ್ಕೊಂಬರ್ರಿ ಒಂದು ಸಲ, ಭಾಳ ಸಲ ಶೇರ್ ಮಾಡೀನಿ. ಇನ್ನು ಆರ್ಡರ್ ಎಲ್ಲ ಹಾಕಿದ್ದು ಬಂತು. ಹಸ್ಬೆಂಡು ಹಾಲು, ಮೊಸರು, ಪನ್ನೀರ್ ಎಲ್ಲ ಫ್ರಿಜ್ನಾಗ ಇಟ್ಬಿಟ್ರೆ ಆಲ್ರೆಡಿ. ಯಾಕಂದ್ರೆ ಬಳತನ ಹೊರಗಡೆ ಇಡಬಾರ್ದಂತ. ಏನೇನು ತರ್ಸಿನಿ ಅಂತ ತೋರಿಸ್ತೀನಿ ಬರ್ರಿ. ಕಾಣಿಸುತ್ತೋ ಇಲ್ಲ ಅನ್ಕೊತೀನಿ. ಸಿಕ್ಕಾಪಟ್ಟೆ ಮಳೆ ಇತ್ತು, ಹಂಗಾಗಿ ತರಿಸ್ಬಿಟ್ರೆ ಆಯ್ತಂತ ತರಿಸಿದೆ. ಇಲ್ಲಿ ಎರಡು ಥರದ್ದು ಹೂವು ತರಿಸಿದ್ದೀನಿ. ಇದು ಶಾವಂತಿಗೆ ಹೂವು, ಅಮಾವಾಸ್ಯೆ ಎಲ್ಲ ನೆಕ್ಸ್ಟ್ ಬೇಕಾಗ್ತದಂತೇಳಿ. ಮತ್ತು ಇಲ್ಲಿ ನಾನು ಸಬ್ಬಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎಷ್ಟು ಫ್ರೆಶ್ ಅದಾವೆ ನೋಡ್ರಿ, ನಿಜವಾಗ್ಲೂ ಖುಷಿ ಅನಿಸ್ತೈತಿ. ಆಮೇಲೆ ಈಗ ಮಳೆಗಾಲ ಇದ್ದಾಗ ಒಂದು ಸ್ವಲ್ಪ ಚಲೋ ಅನಿಸ್ತೈತಿ ತರ್ಸಕ್ಕೆ, ಯಾಕಂದ್ರೆ ಹೊರಗಡೆ ಹೋಗೋಕ್ಕೂ ಆಗಲ್ಲ. ಟೊಮೆಟೊ ಇದ್ವು, ಹಂಗಾಗಿ ಸ್ವಲ್ಪ ತರಿಸೀನಿ. ಆಮೇಲೆ ಸೌತೆಕಾಯಿ ಒಂದಷ್ಟು ತರಿಸಿದೆ. ಮೆಣಸಿನ್ಕಾಯಿನೂ ಇದ್ವು, ಯಾಕಂದ್ರೆ ಪದೇ ಪದೇ ತರ್ಸೋದು ಬೇಡ ಅಂತ ಒಂದು ಸ್ವಲ್ಪ ಸ್ವಲ್ಪ ಆರ್ಡ್ರ್ ಹಾಕೊಂಡ್ಬಿಟ್ಟೆ ನಾನು. ರಾಗಿ ಇದ್ವು, ರಾಗಿ ಇಟ್ಟಿರಲಿಲ್ಲ, ಹಂಗಾಗಿ ಅದು ಸ್ವಲ್ಪ ತರಿಸಿದೆ. ಆಮೇಲೆ ಎರಡು ತೆಂಗಿನಕಾಯಿ ನೋಡ್ಬೋದು, ಆಲೂಗಡ್ಡೆ,
ಆಮೇಲೆ ಒಂದು ಮಾವಿನಕಾಯಿ ತರ್ಸಿನಿ, ಭಾಳ ಕಾಸ್ಟ್ಲಿ ಇಟ್ಟಿದೆ ಆ್ಯಕ್ಚುಲಿ. ಅವಾಗಿನ ಕಾಲದಲ್ಲೆಲ್ಲ ಸೀಸನಲ್ಲಿ ಅಷ್ಟೇ ಸಿಗ್ತಾವಂತಿದ್ರೆ ಈಗ ಎನಿ ಟೈಮ್ ಸಿಗ್ತಾವು. ಆಮೇಲೆ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ತರಿಸಿದೆ. ಜೀರಿಗೆ ಯಾವುದಿತ್ತು ಅದಷ್ಟು ಬಿಟ್ಟು ಇರ್ಲಾರ್ದೆಲ್ಲ ತರಿಸಿದೆ. ಈರುಳ್ಳಿ. ಆಮೇಲೆ ಇದು ಬಟರ್ ಪೇಪರ್ ತರಿಸಿನಿ ಒಂದು ಸ್ವಲ್ಪ, ಇದು ರೊಟ್ಟಿ ಚಪಾತಿ ಎಲ್ಲ ರ್ಯಾಪ್ ಮಾಡಿ ಕಳ್ಸಕ ಹಸ್ಬೆಂಡಿಗೆ. ಮತ್ತು ಇದು ಏನಾದ್ರು ತಾಲಿಪಟ್ಟೆಲ್ಲ ಮಾಡ್ತೀವಲ್ಲ, ಆ ಟೈಮ್ಗೆ ಯೂಸ್ ಆಗ್ತೈತೆ ನನಗೆ ಅಂತೇಳಿ ತರಿಸಿದೆ. ಆಮೇಲೆ ಇದು ಪಿಯರ್ಸ್, ನನ್ನ ಫೇವ್ರೇಟ್ ಪಿಯರ್ಸ್ ಸೋಪ್ ತರಿಸೀನಿ. ಇದಿಷ್ಟು ತರಿಸ್ಬಿಟ್ಟು ಒಂದು 2 ತಿಂಗಳು ಆರಾಮ್ ಟೆನ್ಷನ್ ಇರಲ್ಲ. ಆಮೇಲೆ ಮೊನ್ನೆ ಒಂದಿಷ್ಟು ತರಿಸಿದೆ, ಅದನ್ನು ತೋರಿಸ್ತೀನಿ. ಅಂದರೆ ನನಗೆ ಏನೇನು ಬೇಕು ಪರ್ಸನಲ್ ಯೂಸಸ್ ಅಂತೇಳಿ. ಸೊ ಆಯಿತು ಇಷ್ಟು. ಆಮೇಲೆ ಇನ್ನೊಂದು ಎರಡು ತರ್ತೀನಿ. ಇನ್ನು ಒಂದು ಪಾಕೆಟ್ ಇತ್ತು, ಹಂಗಾಗಿ ಇಷ್ಟೇ ತರ್ತೀನಿ. ಎಷ್ಟು ಬೇಕು ಅಷ್ಟೇ ತರ್ತೀನಿ. ಈಗ ಮತ್ತೆ ಹೊರಗಡೆ ಹೋಗಿ ತಂದ್ರೆ ಆಯ್ತು ಅಂತೇಳಿ.
ಆಮೇಲೆ ಪನ್ನೀರ್, ಆಲೂ, ಮೊಸರು. ಆಮೇಲೆ ಇದು ನನ್ನ ಫೇವ್ರೇಟ್ ನಿವ್ಯಾ ಕೋಲ್ಡ್ ಕ್ರೀಮ್. ಇದು ಒಂದು ಇದ್ದು ಬಿಟ್ರೆ ಸಾಕು ನನಗೆ ಸ್ಕಿನ್ ಕೇರ್ ಮಾಡ್ಕೊಳಕ್ಕೆ. ಸ್ಕಿನ್ ಕೇರ್ ಬಗ್ಗೆ ಭಾಳ ಜನ ಕೇಳಕತ್ತೀರಿ, ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ ಮಾಡಿ ಹಾಕೀನಿ, ಒಂದ್ಸಲ ನೋಡಿರಿ. ಇದು ಬಂದು ಫೇಸ್ ರೇಸರ್ ತರ್ಸೀನಿ. ಇದು ಮಸ್ತ್ ಅಂದ್ರೆ ಮಸ್ತ್ ಐತಿ ಕ್ವಾಲಿಟಿ. ನಾನು ಮುಂಚೆ ಯೂಸ್ ಮಾಡ್ತಿದ್ನಲ್ಲ ಆನ್ಲೈನ್ ಆರ್ಡ್ರ್ ತರಿಸಿ, ಅಷ್ಟು ಅದಕ್ಕಿಂತ ಸೂಪರ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಆಮೇಲೆ ಆಲ್ರೆಡಿ ನಾನು ಯೂಸ್ ಮಾಡೀನಿ, ನಿನ್ನೆ ತರಿಸಿದ್ದೆ. ಇದು ಒಂದು finish line hair finishing stick ಅಂತೇಳಿ ಸಖತ್ತೈತಿ. ಇದು ಯಾವ ರೀತಿ ಯೂಸ್ ಮಾಡೋದು ಅಂತ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ನಾನು. ಸೂಪರ್ ಅಂದ್ರೆ ಸೂಪರ್ ಐತಿ. ಸೊ ಇಷ್ಟು ಆಯಿತು, ಇದೊಂದು ರೂಟೀನ್ ಒಳಗೆ ಇರಲಿ ಅಂತ ಶೇರ್ ಮಾಡಿದೆ. ಒಂದು ಐಡಿಯಾ ಬರ್ತೈತಿ, ಏನೆಲ್ಲ ತರಿಸ್ಬೇಕು ಏನೆಲ್ಲ ತರಿಸ್ಬಾರ್ದು. ಆನ್ಲೈನ್ ನಲ್ಲಿ ತರಿಸ್ತೀವಿ ಅಂದ ತಕ್ಷಣ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತಂತ ನಾವು ಅನ್ಕೊತೀವಿ. ಬಟ್ ಕೆಲವೊಂದು ಸಲ ನಾವು ಹೊರಗಡೆ ಹೋಗಿ ತರೋಕ್ಕಿಂತಲೂ ಕಡಿಮೆ ಪ್ರೈಸ್ ಒಳಗೆ ಆನ್ಲೈನಲ್ಲಿ ಸಿಗ್ತದ. ನಾವು ಚೂಸ್ ಮಾಡ್ಕೊಳ್ಳೋದು ಕರೆಕ್ಟ್ ವೇದಲ್ಲಿ ನೋಡಿಕೊಂಡು ತರಿಸ್ಕೋಬೇಕು. ಯಾಕಂದ್ರೆ ಕೆಲವೊಂದು ಸಲ ಹೊರಗಡೆ ಜಾಸ್ತಿ ಇದ್ದಿದ್ದು ಇಲ್ಲಿ ಕಡಿಮೆ ಇರ್ಬೋದು, ಅಥವಾ ಇಲ್ಲಿ ಕಡಿಮೆ ಇದ್ದಿದ್ದು ಹೊರಗಡೆ ಜಾಸ್ತಿ ಇರ್ಬೋದು. ಹಾಗಾಗಿ ಯಾವ್ದು ಇಲ್ಲಿ ಕಡಿಮೆ ಅಮೌಂಟ್ ಒಳಗೆ ರೇಟ್ ಒಳಗೆ ಸಿಗ್ತೈತಲ್ಲ, ನಮ್ಮ ಬಜೆಟ್ ಫ್ರೆಂಡ್ಲಿ ಅಂತ ಅನಿಸ್ತೈತಲ್ಲ, ಅದಷ್ಟೇ ತರಿಸ್ಕೋಬೇಕು. ಸಿಕ್ಕಂಗೆಲ್ಲ ಆನ್ಲೈನಲ್ಲಿ ಸಿಗುತ್ತಂತ ತರಿಸ್ಕೊಳ್ಳೋದು ಭಾಳ ತಪ್ಪು. ಯಾಕಂದ್ರೆ ಅರ್ಧಕ್ಕರ್ಧ ನಾವು ಮೋಸ ಹೋಗ್ತೀವಿ ಅಂತಲೇ ಹೇಳ್ಬೋದು. ಆದಷ್ಟು ಆನ್ಲೈನಲ್ಲಿ ತರಿಸೋರು ಹೊರಗಡೆ ರೇಟಿಗೆ ಇಲ್ಲಿ ರೇಟಿಗೆ ಕಂಪೇರ್ ಮಾಡಿ ತರಿಸ್ಕೊಂಡ್ರೆ ನಮಗೆ ಸ್ವಲ್ಪ ಅಮೌಂಟ್ ಸೇವ್ ಆಗ್ತೈತಿ. ನಾನು ಹೊರಗಡೆ ರೇಟ್ ನೋಡಿದೆ, ಇದು 55 ರೂಪಾಯಿ ಇತ್ತು ತೆಂಗಿನಕಾಯಿ, ಬಟ್ ಇಲ್ಲಿ 47 ರೂಪಾಯಿಗೆ ಸಿಕ್ಕೈತಿ ಆನ್ಲೈನಲ್ಲಿ. ಸೊ ಹಂಗಾಗಿ ಮತ್ತು ಈರುಳ್ಳಿನೂ ಅಷ್ಟೇ 1.5 ಕೆ ಜಿಗೆ 38 ರೂಪಾಯಿ, ಹೊರಗಡೆ ನೋಡಿದ್ರೆ 35 ರೂಪಾಯಿಗೆ 1 kg. ಮತ್ತು ಕೊತ್ತಂಬರಿ ಸೊಪ್ಪು 25 ರೂಪಾಯಿಗೆ ಒಂದು ಸೂಡು, ಆನ್ಲೈನಲ್ಲಿ ನನಗೆ 14 ರೂಪಾಯಿ ಸಿಕ್ಕೈತಿ. ಸೊ ಇದೇ ರೀತಿ ನಾನು ಕಂಪೇರ್ ಮಾಡಿ ತರಿಸಿರ್ತೀನಿ. ಇದು ಈ ವಿಷಯದಲ್ಲಿ ಮಾತ್ರ ಭಾಳ ವಿಚಾರ ಮಾಡಿ ಆನ್ಲೈನಲ್ಲಿ ತರಿಸಿರ್ತೀನಿ, ಸುಮ್ಮ ಸುಮ್ಮನೆ ಏನೂ ತರ್ಸೋಕೆ ಹೋಗಲ್ಲ.
ಸೊ ನೀವು ಕೂಡ ಯಾವ ರೀತಿ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀರಿ? ಸುಮ್ಮನೆ ಹಂಗೆ ಎಷ್ಟೇ ರೇಟ್ ಇದ್ರೂ ತರಿಸ್ಬಿಟ್ರೆ ಆಯಿತು ಅಂತ ತರಿಸ್ತೀರೋ ಅಥವಾ ರೇಟ್ ಕಂಪೇರ್ ಮಾಡಿ ತರಿಸ್ತೀರೋ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನಾನು ಮತ್ತೆ ಆಮೇಲೆ ನಿಮ್ಗೆ ಸಿಗ್ತೀನಂತ. ಇದು ತೋರಿಸೋ ಉದ್ದೇಶ ಇಷ್ಟೇ, ಏನಪ್ಪ ಈಕೆ ಆನ್ಲೈನಲ್ಲಿ ಶಾಪಿಂಗ್ ಮಾಡ್ತಾಳ ಅದಕ್ಕೆ ತೋರಿಸ್ತಾಳ ಅನ್ನೋ ಉದ್ದೇಶ ಅಲ್ಲ. ಸೊ ಇದರಿಂದ ಒಂದು ಮೆಸೇಜ್ ಸಿಗಲಿ ಅನ್ನೋ ಉದ್ದೇಶಕ್ಕೆ ಶೇರ್ ಮಾಡಿರ್ತೀನಿ. ನಾವು ಏನು ಸುಮ್ಮನೆ ಕುಂತ್ವಿ, ನಿಂತ್ವಿ, ತಿಂದ್ವಿ, ಉಂಡ್ವಿ, ಎದ್ವಿ, ಹೊರಗಡೆ ಹೋದ್ವಿ, ಬಂದ್ವಿ ಅಂತ ಶೇರ್ ಮಾಡೋಕಿನ್ನ ಅದರಿಂದ ಒಂದು 5% ನಿಮಗೇನಾದರೂ ಸಿಗುತ್ತೇನೋ ಅಂತ ಅನ್ನೋ ಒಂದು ಉದ್ದೇಶದಿಂದನೇ ನಾನು ಶೇರ್ ಮಾಡಿರ್ತೀನಿ ಅಷ್ಟ. ಮತ್ತು ನಾನು ಆಮೇಲೆ ಸಿಗ್ತೀನಂತ. ಆಲ್ಮೋಸ್ಟು ಅಡುಗೆದಂತೂ ಏನೂ ಇಲ್ಲ ಮಧ್ಯಾಹ್ನ ನಂದು. ಈಗ ಇವೆಲ್ಲ ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ನೆಕ್ಸ್ಟ್ ಕೆಲಸ ಏನೈತಿ ನಾನು ನೋಡ್ತೀನಿ.
Next day morning vlog continue ಮಾಡತ್ತೀನಿ. ಇವತ್ತು ಅಮಾವಾಸ್ಯೆ. ಮನೆಯೆಲ್ಲ ಕ್ಲೀನ್ ಮಾಡಿ ತಲೆ ಸ್ನಾನ ಎಲ್ಲ ಮಾಡಿ ಅಡುಗೆಗೆ ರೆಡಿ ಮಾಡ್ತಾ ಪೂಜೆ ಮಾಡತ್ತೀನಿ. ಕೂದಲೆಲ್ಲ ಕಟ್ಕೊಂಡೆ, ಸ್ವಲ್ಪ ಡ್ರೈ ಮಾಡಿಕೊಂಡು, ಯಾಕಂದ್ರೆ ಅಡುಗೆ ಮಾಡ್ಬೇಕಾದ್ರೆ ಕೂದಲೆಲ್ಲ ಬಿದ್ದು ಬಿಡ್ತಾವಲ್ಲ. ಮೊದಲೇ ತಲೆ ವಾಶ್ ಮಾಡಿದ್ದೇನಾದರೂ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಿರ್ತೈತೆ. ಹಂಗಾಗಿ ಹಾಗೆ ನಾನು ಪೂಜೆ ಮಾಡ್ತಾ ಅಡುಗೆನೂ ಶುರು ಮಾಡ್ಕೊಂಡಿನಿ. ಎರಡೂ ಅಟ್ ಎ ಟೈಮ್ ಮುಗಿಸಿದ್ರಾಯ್ತು ಅಂತೇಳಿ. ಇಲ್ಲಿ ಹೂ ಹೆಂಗೆ ಸಿಗ್ತಾವಂದ್ರೆ ಹಿಂದ್ಗಡೆ ತುಂಬಿರೋದು ಸಿಗಲ್ಲ. ಸೊ ಅದೇ ಕಷ್ಟ, ಫೋಟೋದ ಮೇಲೆಲ್ಲ ಹೂ ಇಡೋಕ್ಕೆ ಆಗಲ್ಲ, ಇದ್ದದ್ರಲ್ಲೇ ಮಾಡಬೇಕಾಗ್ತೈತಿ. ಕೆಲವೊಂದು ಸಲ ನಾವು ಬೇಕಂದಂಗೆ ಇರಲ್ಲ. ಎಲ್ಲ ನೈವೇದ್ಯ ಮಾಡಿ ಆಮೇಲೆ ಈಗ ಧೂಪನೂ ಹಾಕಿದೆ. ಸ್ವಲ್ಪ ಒಳಗಡೆ ಇಟ್ಟರೆ ಘಾಟು ಜಾಸ್ತಿ ಆಗ್ತೈತಿ ಅಂತೇಳಿ ನಾನು ಒಂದು 2 ನಿಮಿಷ ಅಷ್ಟೇ ಒಳಗಡೆ ಇಟ್ಟು ಆಮೇಲೆ ತಂದು ಇಲ್ಲಿ ಬಾಲ್ಕನಿನಲ್ಲಿ ಇಟ್ಬಿಡ್ತೀನಿ. ಇಲ್ಲಿನೂ ಒಂಥರ ವೈಬ್ಸ್ ಚಲೋ ಇರ್ತೈತಿ. ಆಮೇಲೆ ಮಳೆಗಾಲ ಹೋಗೋವರೆಗೂ ಮಳೆ ಅಂತೂ ತಪ್ಪಿದ್ದಲ್ಲ. ಇನ್ನೂ ಒಂದು 2 ಡೇಸ್ ಏನೋ ಮಳೆ ಜಾಸ್ತಿ ಇದೆ ಅಂತ ಹೇಳ್ತಾರೆ, ನೋಡಬೇಕು. ಅದಾದಮೇಲೆ ನಾನು ಅಡುಗೆ ಏನೆಲ್ಲ ಮಾಡೀನಿ ಅನ್ನೋದು ನಿಮ್ಗಾಗೆ ಜಸ್ಟ್ ಶೇರ್ ಮಾಡ್ತೀನಿ. ಮುಂಚೆ ಎಲ್ಲ ಈ ರೆಸಿಪಿಗಳನ್ನು ಶೇರ್ ಮಾಡೀನಿ, ಒಂದು ಸಲ ಹಳೆ ವಿಡಿಯೋಸ್ ಎಲ್ಲ ಚೆಕ್ ಮಾಡಿರಿ. ನಾನು ಹೋಳಿಗೆ ಸಾರು ಮಾಡಿದ್ದೆ ನನ್ನ ಸ್ಟೈಲ್ ಒಳಗೆ, ಸಖತ್ ಇಷ್ಟ ನಮ್ಮ ಮನ್ಯಾಗ. ಅದು ಹಸ್ಬೆಂಡ್ಗೆ ಈ ಹೋಳಿಗೆ ಸಾರು ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಅಷ್ಟೇ, 2 ಡೇಸ್ ಇಟ್ಟು ಊಟ ಮಾಡ್ಬೋದು, ಅಷ್ಟು ಇಷ್ಟ ಆಗ್ತೈತಿ. ಅದ್ರ ಜೊತೆಗೆ ಇಲ್ಲಿ ಸ್ವಲ್ಪ ಮಿರ್ಚಿ ಬಜ್ಜಿ ಮಾಡಿದ್ದು ಹಿಟ್ಟು ಲಾಸ್ಟಿಗೆ ಉಳಿದಿರುತ್ತಲ್ಲ, ಅದರಲ್ಲಿ ಈರುಳ್ಳಿ ಕಟ್ ಮಾಡಿ ಚೂರು ಬಜ್ಜಿ ಅಂತ ಮಾಡ್ತೀವಿ ನಮ್ಮ ಕಡೆ, ಅದನ್ನು ಮಾಡಿದೆ. ಮಿರ್ಚಿ ಬಜ್ಜಿ, ಚೂರು ಬಜ್ಜಿ, ಆಮೇಲೆ ಹೋಳಿಗೆ, ಆಮೇಲೆ ಹಪ್ಳ, ರೈಸು, ಪಲ್ಯ, ಕೋಸಂಬರಿ, ಚಪಾತಿ ಇಷ್ಟೆಲ್ಲ ಇತ್ತು. ಯಾಕಂದ್ರೆ ಹಸ್ಬೆಂಡ್ ಸಂಡೇ ಮನೆಯಲ್ಲಿದ್ದರು, ಸಂಡೇನೇ ಅಮಾವಾಸ್ಯೆ ಇದ್ದ ಕಾರಣ ನನಗಂತೂ ಖುಷಿ, ಅವ್ರ ಮನೆಯಲ್ಲಿದ್ದರಲ್ಲ, ಹಂಗಾಗಿ ಚಲೋ ಹೊತ್ನ್ಯಾಗ ಅಡುಗೆ ಮಾಡಿ ಊಟ ಮಾಡಿಸಿದ್ರಾಯ್ತು ಅವ್ರಿಗೆ ಅಂತ ಎಲ್ಲ ವೆರೈಟಿ ಅಡುಗೆ ಮಾಡಿದೆ. ಊಟ ಎಲ್ಲ ಮುಗಿದ್ಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಇಟ್ಟೀನಿ ನೋಡಿರಿ. ಇಷ್ಟು ಇವತ್ತಿನ Vlog ಆಯಿತು.
ಆಮೇಲೆ ನನ್ನ ಹಳೆ ಮನೆ ವಿಡಿಯೋ ಇದ್ವು ಅಂತ ಹೇಳಿದ್ನಲ್ಲ, ಅದನ್ನು ನಾನು ಒಂದೊಂದು ವಿಡಿಯೋ ಜೊತೆಗೆ ಆ್ಯಡ್ ಮಾಡ್ತೀನಿ. ಯಾಕಂದರೆ ಇದು ನನಗೆ ಮೆಮೊರಿಯಾಗಿ ಹಂಗೆ ಉಳ್ಕೊಳ್ಳಿ ಯೂಟ್ಯೂಬ್ನಲ್ಲಿ ಅಂತ. ಸೊ ಕೆಲವೊಂದು ಸಲ ಗ್ಯಾಲ್ರಿನಲ್ಲಿ ಡಿಲೀಟ್ ಆಗ್ಬೋದು. ಹಂಗಾಗಿ ನಾನು ನನ್ನ ಪ್ರತಿಯೊಂದು ವ್ಲಾಗ್ಸ್ ಜೊತೆಗೆ ಇವು ಕೂಡ ಈ ವಿಡಿಯೋಸು ಆ್ಯಡ್ ಮಾಡತ್ತೀನಿ. ಎಷ್ಟು ಎಲ್ಲಿವರೆಗೂ ಇರ್ತಾವಲ್ಲ ಅಷ್ಟು ವಿಡಿಯೋಸು. ಅರ್ಶಿನ ಕುಂಕುಮಕ್ಕೆ ಹೋಗಿದ್ವಿ, ನಮ್ಮ ಮನೆ ಪಕ್ಕದವರು ಕರೆದಿದ್ರು. ಸೊ ಆವಾಗ ತೊಗೊಂಡಿರೋ ವಿಡಿಯೋ ಇದು. ನಾನು ಹೊರಗಡೆ ಹೋಗೋದು ಬಹಳ ಕಡಿಮೆ. ಹೋದಾಗ ಮಾತ್ರ ನನಗೆ ನಿಜ ಹೇಳ್ತೀನಿ, ಎಲ್ಲರೂ ಒಳ್ಳೆಯ ಸರೌಂಡಿಂಗ್ನಲ್ಲಿರೋರು ಮಾತ್ರ ತುಂಬ ಒಳ್ಳೆಯವ್ರು ಸಿಗ್ತಾರೆ. ಓನರು ಅಷ್ಟೇ, ಅಕ್ಕಪಕ್ಕದ ಮನೆಯವರು ಅಷ್ಟೇ. ಎಲ್ಲೇ ಹೋದರೂ ನನಗೆ ಯಾರು ಕೂಡ ಇಲ್ಲಿವರೆಗೂ ಕೆಟ್ಟವರಂತ ಸಿಕ್ಕಿಲ್ಲ. ನಾನು ನಿಜವಾಗ್ಲೂ ಬ್ಲೆಸ್ಡ್ ಆ ವಿಷಯದಲ್ಲಿ. ಯಾಕಂದರೆ ಕೆಲವೊಬ್ಬರಿಗೆ ಪ್ರತಿ ಸಲವೂ ನಾನು ಕೇಳ್ತಿರ್ತೀನಿ, ಯಾರೋ ಒಬ್ಬರು ಹೊಸ್ದಾಗಿ ಬೇರೆ ಕಡೆ ಮನೆ ಮಾಡ್ಕೊಂಡು ಹೋಗಿರ್ತಾರಲ್ಲ, ಅಕ್ಕಪಕ್ಕದವ್ರು ಸರಿ ಇಲ್ಲ, ಯಾವಾಗಲೂ ಜಗಳ ಅದು ಇದು ಅಂತ. ಸೊ ನನಗೆ ಇಲ್ಲಿವರೆಗೂ ಆ ರೀತಿ ಸಿಕ್ಕಿಲ್ಲ, ಅದೇ ದೊಡ್ಡ ಖುಷಿ ನನಗೆ. ಸೊ ಇಷ್ಟು ಒಳ್ಳೆ ಸರೌಂಡಿಂಗ್ನಲ್ಲಿ ಜನ ಸಿಗೋಕ್ಕೂ ಪುಣ್ಯ ಮಾಡಿರ್ಬೇಕು ನಿಜವಾಗ್ಲೂ. ಮನಃಶಾಂತಿ ಮನಸ್ಥಿತಿ ಎರಡೂ ಚಲೋ ಇರ್ತಾವೆ. ನೆಕ್ಸ್ಟ್ ಮತ್ತು ಪೂಜಾಕ್ಕೆ ಹೋದಾಗ ತೊಗೊಂಡಿರೋ ಕ್ಲಿಪ್ಸ್ ಇದು, ಎರಡು ಒಟ್ಟಿಗೆ ಹಾಕ್ಲಕತ್ತೀನಿ. ಯಾಕಂದ್ರೆ ನಾನು ಅವಾಗ ವ್ಲಾಗ್ಸ್ ಮಾಡ್ತಿರ್ಲಿಲ್ಲಲ್ಲ, ನನ್ನ ಫೋನು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ವೀಡಿಯೋ ಅಷ್ಟು ಕ್ಲಾರಿಟಿ ಬರ್ತಿರಲಿಲ್ಲ. ಹಂಗಾಗಿ ನಾನು ಆ ಟೈಮಲ್ಲಿ ವ್ಲಾಗ್ಸು ಮಾಡಿರಲಿಲ್ಲ. ಸೊ ಅದೇ ಕ್ಲಿಪ್ಸನ್ನು ನಾನು ಈಗ ಆ್ಯಡ್ ಮಾಡತ್ತೀನಿ. ಸೊ ಏನಪ್ಪ ಫುಲ್ ಹಳೆ ವಿಡಿಯೋಸ್ ಅಂತ ಅನ್ಕೋಬೇಡಿ, ಯಾಕಂದ್ರೆ ನಾನು ಈಗ ಶೇರ್ ಮಾಡತ್ತೀನಿ ಅಂದ್ರೆ ಅದು ಹೊಸ ವಿಡಿಯೋ ಅಂತಲೇ ನೋಡಿ ಸಪೋರ್ಟ್ ಮಾಡಿರಿ. ಈಗಲೂ ಕೂಡ ಅಷ್ಟೇ ಅರ್ಶಿನ ಕುಂಕುಮಕ್ಕೆ ಬಂದೆವು, ಅರ್ಶಿನ ಕುಂಕುಮ ತೊಗೊಂಡು ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋದ್ವಿ. ಇವತ್ತಿನ Vlog ಇಷ್ಟೇ. ಇವತ್ತಿನ Vlog ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಹಂಗೆ ನನ್ನ ಹಳೆ ಮನೆ ವಿಡಿಯೋ ಕೂಡ ಐತಿ, ಬೇಕು ಅಂದ್ರೆ ಶೇರ್ ಮಾಡ್ತೀನಿ ಈ ವಿಡಿಯೋ ಜೊತೆಗೆ, ನೆಕ್ಸ್ಟ್ ವ್ಲಾಗ್ಸ್ ಜೊತೆಗೆ. ಇವತ್ತಿನ Vlog ಹೆಂಗೆ ಅನ್ನಿಸ್ತು ಅಂತ ತಪ್ಪದೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನಿಮ್ಮ ಫ್ರೆಂಡ್ಸು ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇನ್ನೂ ಯಾವ ರೀತಿ ಒಳ್ಳೆ ವಿಡಿಯೋಸ್ ಬೇಕು, ಒಳ್ಳೆ ಕಂಟೆಂಟ್ ಬೇಕು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಟ್ರೈ ಮಾಡ್ತೀನಿ ಆ ಥರ ವಿಡಿಯೋಸ್ ಮಾಡಲಿಕ್ಕೆ. ಸಿಗುನಂತ ಮುಂದಿನ ಒಂದು ಇಂಟ್ರೆಸ್ಟಿಂಗ್ Vlog ಒಂದಿಗೆ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. Thank you for the watching. Thank you.